ನನ್ನ ಹೆಂಡತಿ ಅಕ್ರಮ ಇಟ್ಕೊಂಡು ನನ್ನ ಕಡೆಯಿಂದ, ಅದು ಅವಳ ಕಡೆಯಿಂದ ಅಕ್ರಮ ಇದು ಮಾಡಿಬಿಟ್ಟು ಮಾಡಿ, ಯಾಕಂದರೆ ನಾನು ತುಂಬ ಕಷ್ಟಪಟ್ಟು ಮೂರು ಜನನ ಒತ್ತಿ ಎತ್ತಿ ನೈಟೆಲ್ಲ ಹಗಲು ರಾತ್ರಿ ಕಷ್ಟಪಟ್ಟು ಅವಳು ಇನ್ನೊಬ್ಳು ಅಕ್ರಮ ಸಂಬಂಧ ಇಟ್ಕೊಂಡ್ಬಿಟ್ಟಿದ್ದಾಳೆ. ನಾನು ಮನೇಲಿ ನಂಬಿ ಹೋಯ್ತಾ ಇದ್ದೆ ಅವಳಿಗೆ, ನನ್ನ ಮೋಸ ಮಾಡಿಬಿಟ್ಟಿದ್ದಾಳೆ ಸರ್. ಇವಾಗ ಇನ್ನೊಬ್ಬನ ಜೊತೆಲಿ ಹೋಗ್ಬಿಟ್ಟಿದ್ದಾಳೆ. ಫುಲ್ ನಾನು ಹಿಂಗೆ ಕಾರ್ಗೆ ಹೋದರೆ ಪ್ರತಿ ದಿವಸ ನೀನು ಎಲ್ಲಿದ್ಯಾ ಅಂತ ನನ್ನ ಕೇಳ್ಕೊಳ್ಳೋದು, ಅವ್ನು ಕರ್ಸ್ಕೊಳ್ಳೋದು, ಬಾಚಿನು ಅಂದ್ಬಿಟ್ಟು, ಸಂತು ಅಂದ್ಬಿಟ್ಟು ಬಸಂತಪುರದವನು, ಅವನು ಕುಡ್ಕ, ಇಸ್ಪಿಟ್ ಗ್ಯಾಂಗರ್ ಅವನು. ನನ್ನ ಹೆಂಡ್ತಿನ ಹಾಳು ಮಾಡ್ಬಿಟ್ಟ, ಸೈಟ್ ಐತೆ ಅದೈತೆ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಹಾಳು ಮಾಡ್ಬಿಟ್ಟಿದ್ದಾನೆ. ಯಾಮಾರಿಸಿ ಡೈಲಿ ದುಡ್ಡು ಹಾಕೋದು, 500 1000 ಹಾಕೊಂಡು ಕರ್ಸ್ಕೊಳ್ಳೋದು, ಅವ್ರ ಮನೆ ಕರ್ಸ್ಕೊಳ್ಳೋದು, ನಮ್ಮ ಮನೆ ಕರ್ಸ್ಕೊಳ್ಳೋದು, ಎಲ್ಲ ವೀಡಿಯೋ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ. ನಾನು ಅದಕ್ಕೆ ಇದು ನಿಮ್ಮನ್ನು ವೀಡಿಯೋ ನನಗೆ ಬೇಕಾಗಿತ್ತು ಸರ್. ನನ್ನ ಮನಸ್ಸು ತುಂಬ ಒಡೆದೋಗಿದೆ, ಅದಕ್ಕೆ ನಾನು ಕರೆದು ಮಾತಾಡ್ತಾ ಇದ್ದೀನಿ. ಈ ಥರ ನನ್ನ ಬಿಟ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಲು. ನನ್ನ ಮಕ್ಕಳಿಗೆ ಯಾರು ಹೊಣೆ ಆಯ್ತಾರೆ ಸರ್? ಇಲ್ಲಿ ನನ್ನ ಮಕ್ಕಳಿಗೆ ಯಾರೂ ಇಲ್ಲ. ನಾನು ನೋಡಿ ಅನಾಥೆ ನನ್ನ ಮಕ್ಕಳು. ನಾವು ಇಲ್ಲಿ ರೋಡಲ್ಲಿ 3-4 ದಿವಸದಿಂದ ಓಡಾಡ್ತಾ ಇದ್ದೀವಿ, 3 ಜನ ಮಕ್ಕಳು.
ಎಷ್ಟು ಜನ ಮಕ್ಕಳು? ಕಂಪ್ಲೇಂಟ್ ಕೊಟ್ಟಿದ್ಯಾ?
ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಿ ಸರ್. ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿಕೊಂಡು ಎಲ್ಲ ಬಂದಿದ್ದೀರಿ ಸರ್. ನನ್ನ ಹತ್ರ ವೀಡಿಯೋ ಇದೆ, ವೀಡಿಯೋ ಕೊಡ್ತಾಯಿದ್ದೀನಿ ಸರ್. ಇವಾಗ ನನ್ಗೆ ತುಂಬ ಮನಸ್ಸು ಒಡೆದೋಗಿದೆ, ಅದೇ ಎಲ್ಲ ಒಡೆದೋಗಿದೆ. ಯಾಮಾರಿಸಿ ನನ್ನ ಹೆಂಡ್ತಿನ ಕರ್ಕೊಂಡು ಅವ್ರು ಹೋಗಿರೋದು. ಮುದ್ದಾಗ ಚೆನ್ನಾಗವಳೆ, ಬೆಳ್ಳಗೆ ತೆಳ್ಳಗೆ ಚೆನ್ನಾಗವಳೆ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಯಾಮಾರಿಸಿ ಕರ್ಕೊಂಡು ಹೋಗಿದ್ದಾನೆ ಅವನು. ನನ್ನ ಹೆಂಡ್ತಿ ತುಂಬ ಒಳ್ಳೊಳ್ಳೆ ಇದ್ಲು, ಇವರೆಲ್ಲ ಯಾಮಾರಿಸಿ ಪಟಾಯಿಸಿ ಕರ್ಕೊಂಡೋಗಿರೋದು ನನ್ನ ಹೆಂಡ್ತಿನ ಇವರು. ಇಷ್ಟೆಲ್ಲ ನಡೆದಿದೆ ಸರ್ ಬಸವಂತಪುರದಲ್ಲಿ. 2 ವರ್ಷದಿಂದ ಇಕ್ಕೊಂಡಿದ್ದಾನೆ ಅವನು, 2 ಇಯರ್ಸಿಂದ. ನನಗೆ ಗೊತ್ತಾಗಿಲ್ಲ, ನನಗೆ ಭಾನುವಾರ ಗೊತ್ತಾಗಿರೋದು, ಗಣೇಶ ಹಬ್ಬದ ದಿವಸ ಗೊತ್ತಾಗಿರೋದು, ಭಾನುವಾರ 31ನೇ ತಾರೀಕು ಗೊತ್ತಾಗಿರೋದು. ಸಾಯಂಕಾಲ 4 ಗಂಟೆಯಿಂದ 7:20ರವರೆಗೂ ಅವನ ಜೊತೆಲೇ ಇದ್ದಾಳೆ, ಸಂತು ಅನ್ನೋ ಜೊತೆಲಿ ಬಸವಂತಪುರದಲ್ಲಿ. ಅವನು ಕೇಳಿದ್ರೆ ಅವನು ಏನಂತಾನೆ, ನಿನ್ನೆಂತಿ ಬಂದಿರೋದು, ನೀನೆಲ್ಲ ಈಗ ಬಂದಿರೋದ್ರಿಂದ. ಆಮೇಲೆ ಅವನೇ ಬಂದು ಬರ್ಸ್ಕೊಂಡು ಕರ್ಕೊಂಡು ಬಂದಿರೋದು ನನ್ನ ಹೆಂಡ್ತಿನ ಅಲ್ಲಿ ಸ್ಟೇಷನಿಂದ, ಬನ್ನೇರುಘಟ್ಟ ಸ್ಟೇಷನಿಂದ.
ಈಗ ಮತ್ತೆ ಮಕ್ಕಳ ಪರಿಸ್ಥಿತಿ ಹೆಂಗೆ?
ನಿಮ್ಮ ಮಕ್ಕಳ ಪರಿಸ್ಥಿತಿ ನೋಡಿ ಸರ್, ಏನು ಸರ್ ಮಾಡೋದು ಹೇಳಿ? ನಾವು ಊಟ ನೀರು ಇಲ್ದಿರ ಸಾಯ್ತಾ ಸರ್, ನಿದ್ದೆ ಇದ್ದೀರಾ? ನನ್ನ ಮಗಂದು ಇವತ್ತು ಬರ್ತಡೆ, 11ನೇ ವರ್ಷ ಬರ್ತಡೆ, ಏನು ಮಾಡೋದು ನೀವು ಹೇಳಿ ಸರ್. ಒಳ್ಳೆ ಇವ್ನು ಸಂತು ಇದ್ದಾನಲ್ಲ, ಫ್ರಾಡ್ ಅವನು. ನನ್ನ ಹೆಂಡ್ತಿನ ನಂಬಿಸಿ ದುಡ್ಡು ಕೊಟ್ಟು ಸೈಟ್ ಐತೆ ಅದೈತೆ ಇದೈತೆ ಅಂದ್ಬಿಟ್ಟು ಇದೆಲ್ಲ ಮಾಡಿ ಡೈಲಿ 500 1000 ದುಡ್ಡು ಹಾಕಿ ಅವಳಿಗೆ ಕರೆಸಿ, ಮನೆಗೆ ಅವಳ ಮನೆ ಕರೆಸಿ, ಇಲ್ಲಿ ಅವನ ಮನೆ ಕರೆಸಿ, ನನ್ನ ಮನೆ ಕರೆಸಿ, ನಾನು ಹೋದ್ಮೇಲೆ ಮೆಸೇಜ್ ಮಾಡಿಕೊಂಡು ಇಲ್ಲಿ ಬಂದು ಮಂಜು ಹೋದ್ನ ಇಲ್ಲ ಅಂತ ಎಲ್ಲರ ಕೈಲಿ ತಿಳ್ಕೊಂಡು ಮಾಡಿರೋದಣ್ಣ ಇದೆಲ್ಲ. ಅವನು ಮಂಜು ಇದಾನ ಇಲ್ಲ ಅಂತ ತಿಳ್ಕೊಂಡು ನನ್ನ ಮನೆಗೆ ಬಂದಿರೋದು.
ಈಗೇನು ಅವ್ರು ಓಡೋಗಿ ಮದುವೆ ಆಗಿದ್ದಾರಾ ಹೆಂಗೆ?
ಮದುವೆ ಆಗಿದ್ದಾರಣ್ಣ, ಮದುವೆ ಆಗಿ ಸುಮಾರು ದಿವಸ ಆಗಿದೆ.
ಹ್ಞೂ.
2 ವರ್ಷದಿಂದ ಈ ಮ್ಯಾಟ್ರ್ ಇದೆ ಅಣ್ಣ, 2 ವರ್ಷದಿಂದ ಈ ಮ್ಯಾಟ್ರ್ ಇದೆ.
2 ವರ್ಷದಿಂದ.
ನನ್ನೆಲ್ಲ ಕೊಟ್ಟಿದ್ದೀನಣ್ಣ, ವೀಡಿಯೋ ಪಾಡಿಯೋ ಎಲ್ಲ ಇದೆ ನನ್ನ ಹತ್ರ, ಎಲ್ಲ ಕೊಟ್ಟಿದ್ದೀನಿ, ಆಂಧ್ರ ಎಲ್ಲ ತಿಳಿಸಿದ್ದೀನಿ.
ಹ್ಞೂ.
ನನ್ನ ಹೆಂಡತಿ ತುಂಬ ಒಳ್ಳೊಳ್ಳು, ತೆಳ್ಳಗೆ ಬೆಳ್ಳಗವಳೆ ಅಂದ್ಬಿಟ್ಟು ಎಲ್ಲ ಬೀಳ್ಸ್ಕೊಂಡಿರೋದು ಇವನು. ಇವನು ಸರಿ ಇಲ್ಲ, ಇವನು ಇಸ್ಪೀಟರು ಗ್ಯಾಂಗರ್, ಇವನು ಸರಿ ಇಲ್ಲ, ಇವನು ನನಗೆಲ್ಲ ಗೊತ್ತು ಇವನ ಬಗ್ಗೆ.
ಹ್ಞೂ.
ಆದರೆ ನನ್ನ ಹೆಂಡ್ತಿಗೆ ನಾನು ಹೇಳಿದ್ದೀನಿ, ಸರಿಲ್ಲ ಇವರೆಲ್ಲ ಸೇರಬೇಡ ಅಂತ.
ಹ್ಞೂ.
ಆದ್ರೂ ನನ್ನ ಹೆಂಡತಿ ಮೇಲೆ ಬಿದ್ದು ಹೋಗಿರೋದು. ನನ್ನ ಹೆಂಡತಿ ಹೋಗಿಲ್ಲ, ಇವನಾಗಿ ಇವನು ನಾನು ಬಂದು ಕರ್ಕೊಂಡು ಹೋಗಿರೋದು ಇಲ್ಲಿ ನನ್ನ ಮನೆಯಲ್ಲಿ.
ಅಲ್ಲ, ಈಗ ಮೂರು ಮಕ್ಳು ಅನ್ಯಾಯ ಆದ್ರಲ್ಲ, ಏನು ಕತೆ?
ಮೂರು ಮಕ್ಕಳನ್ನ ಏನು ಮಾಡೋದಣ್ಣ ಇವಾಗ? ನನಗೆ ಎರಡು ಕಟ್ಬಿಟ್ಟು ಹೋದ್ಲು, ನಾನು ಏನು ಮಾಡ್ಲಣ್ಣ ಹೇಳಿ? ನಾನು ಸೂಸೈಡ್ ಮಾಡ್ಕೊತೀನಣ್ಣ, ಸೂಸೈಡ್ ಮಾಡ್ಕೊತೀನಿ ಅಣ್ಣ.
ಎಷ್ಟು ಜನ ಮಕ್ಕಳು? ಎಷ್ಟು ವರ್ಷ?
ಎರಡು ಗಂಡು ಒಂದು ಹೆಣ್ಣು ನನಗೆ.
ಹಾಂ, ಹೆಣ್ಮಗು.
ಫಸ್ಟು ದೊಡ್ಡವನು ಗಂಡು ಮಗು, ಎರಡನೇದು ಹೆಣ್ಮಗು, ಮೂರನೇದು ಹೆಣ್ಮಗು. ಗಂಡು ಮಗು ನನಗೆ ಆಗಿರೋದು. ನನ್ನ ಪ್ರಾಬ್ಲಮ್ ಇಷ್ಟೆಲ್ಲ ಇದೆ ಅಣ್ಣ. ನಾನು ಇರಬೇಕಾ ಬೇಡಬೇಕಾ ಸಾಯ್ಬೇಕಣ್ಣ? ಈ ಥರ ಮಾಡಿಬಿಟ್ಟು ಹೋಗಿದ್ದಾನೆ ಅವನು. ಹಾಂ, ನನ್ನ ಟೋಟಲ್ ಲಾಸ್ ಮಾಡಿದಾನ ಅಣ್ಣ ಅವನು. ನಾನು ಚೆನ್ನಾಗಿದ್ದೀನಿ ಅಣ್ಣ, ಕ್ಯಾಬ್ ಓಡಿಸ್ಕೊಂಡು ಎಲ್ಲ ಮಾಡಿದ್ದೀನಿ. ನನ್ನ ಪ್ರಾಬ್ಲಮ್ ಈ ಥರ ಮಾಡಿದಾರಲ್ಲ ಸರ್, ಯಾರು ಹೊಣೆ ಹೇಳಿ ಸರ್ ನೀವು? ನಾನು ತುಂಬ ಪ್ರಾಬ್ಲಮಲ್ಲಿದ್ದೀನಿ, ಈ ಥರ ಮಾಡ್ಬೋದಾ ಅವನು ಹೇಳಿ? ತುಂಬ ಮಾಡಿಬಿಟ್ಟಿದ್ದಾನೆ ನನ್ನ ಹೆಂಡತಿಗೆ, ನಂಬಿಸಿ ಮೋಸ ಮಾಡಿದ್ದಾನೆ ಸರ್ ಅವನು. ಕರ್ಕೊಂಡೋಗಿದ್ದಾನೆ. ಅವನಿಗೆ ಫಸ್ಟ್ ಟೈಮ್ ಮದುವೆ ಆಗಿ ಹೆಂಡ್ತಿ ಸತ್ತೋಗಿದ್ದಾಳೆ, ಒಂದು ಗಂಡು ಮಗು ಇದೆ. ಆದ್ರೂ ನನ್ನ ಹೆಂಡ್ತಿನ ಕರ್ಕೊಂಡಿದ್ದಾನಲ್ಲ ಅವನು, ಎಂಥ ಫ್ರಾಡು ಫ್ರಾಡು ಸರ್, ತುಂಬ ಫ್ರಾಡ್ ಮಾಡಿದ್ದಾನೆ ಅವನು. ಸಂತು ಅಂದ್ಬಿಟ್ಟು ಬಸವನಪುರದಲ್ಲಿ ಇಸ್ಪೀಟ್ ಗಾಂಗರ್ ಅವನು, ಸಂತು ಅಂದ್ಬಿಟ್ಟು ಅವನ ಹೆಸರು.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಜಿ.
ನಿಮ್ಮ ವೈಫ್ ಹೆಸರು?
ನಮ್ಮ ವೈಫ್ ಹೆಸರು ಲೀಲಾವತಿ ಆರ್.
ಸರಿ.